Vijayapura ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದಲ್ಲಿ ಜೋಡೆತ್ತಿನ ಕೃಷಿಗೆ ಮನೆತನ ಸಂಕಲ್ಪ ಸಮ್ಮೇಳನ ನಡೆಯಿತು. ಗ್ರಾಮದ ಪದವಿ ಪೂರ್ವ ಕಾಲೇಜಿನಿಂದ ಸುಮಾರು 55 ಎತ್ತಿನ ಬಂಡೆಯನ್ನ ಕಟ್ಟಿಕೊಂಡು ಎತ್ತಿಗೆ ವಿವಿಧ ರೀತಿಯಾಗಿ ಅಲಂಕರಿಸಿಕೊಂಡು ಶ್ರೀ ಮಡಿವಾಳೇಶ್ವರರ ದೇವಸ್ಥಾನದವರೆಗೆ ಭವ್ಯ ಮೆರವಣಿಗೆ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಘನಮಠೇಶ್ವರ ಸ್ವಾಮೀಜಿ ವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ಸಿ.ಎಸ್.ನಾಡಗೌಡ ಅಪ್ಪಾಜಿ ನೆರವೇರಿಸಿದರು. ಇತ್ತೀಚಿನ ದಿನಮಾನದಲ್ಲಿ ಬಹಳಷ್ಟು ರೈತರು ಭೂಮಿಯನ್ನ ಉಳುಮೆ ಮಾಡಲು ಎತ್ತುಗಳನ್ನ ಬಳಕೆ ಮಾಡಿ ಯಂತ್ರಗಳನ್ನ ಹೆಚ್ಚು ಬಳಸುತ್ತಿದ್ದಾರೆ. ಇದರಿಂದ ಭೂಮಿ ಗಟ್ಟಿಯಾಗುತ್ತದೆ, ಅಲ್ಲದೆ ಖರ್ಚು ಅಧಿಕ. ಹೀಗಾಗಿ ಒಕ್ಕಲುತನ ನಷ್ಟದಲ್ಲಿದೆ. ಮೊದಲು ನಮ್ಮ ಮನೆಯಲ್ಲಿ 60 ಎತ್ತಿನ ಒಕ್ಕಲುತನ ಇತ್ತು. ಆದರೆ ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಒಂದು ಹಸು ಕೂಡ ಇಲ್ಲ. ಈಗಿನ ಯುವಕರು ವ್ಯವಸಾಯದಲ್ಲಿ ಆಸಕ್ತಿ ತೋರಬೇಕು. ರೈತರಿಗೆ ಹಸು ಹಾಗೂ ಎತ್ತಿನ ಗೊಬ್ಬರ ಭೂಮಿಗೆ ಮತ್ತು ಬೆಳೆಗಳಿಗೆ ಉತ್ತಮ ಹಾಗೂ ಆರೋಗ್ಯವಾದ ಗೊಬ್ಬರವಾಗಿದೆ ಅಂತ ಹೇಳಿದ್ರು.
ಮನುಷ್ಯನೂ ಹುಗಿತೀವಿ ನಾವು, ಮನುಷ್ಯನ ಹುಗಿತೀವಿ. ಬಸವಣ್ಣ ಹೇಳಿದ, ಹೋಗುದು ಗದಿಗೆ ಕಟ್ಟಬೇಡ ಅಂತ ಯಾಕೆ ಹೇಳಿದಂದ್ರೆ ಅದ್ರ ಮೇಲೆ ಗಳೆ ಆಡ್ಬೇಕಂತ ಹೇಳಿದ ಬಸವಣ್ಣ. ಗದಿಗೆ ಕಟ್ಟಬೇಡ್ರಿ ನೀವು, ಅದ್ರ ಮೇಲೆ ಗಳೆ ಆಡ್ಬೇಕಂತ ಹೇಳಿದ್ರೆ ನಾವು ಒಳಗೆ ಸತ್ತ ಮೇಲೆ, ಒಳಗೆ ಹೋದ ಮೇಲೆ ಏನಾಗ್ತೀವಿ? ಗೊಬ್ಬರ ಹಾಕ್ತೀವಿ. ಆ ಗೊಬ್ಬರ ಕ್ರಮೇಣವಾಗಿ ಆ ಬೆಳೆ ಕೊಡ್ತೈತಿ. ಗಿಡ ಬಡ್ದು ಹತ್ತವು, ಗಿಡ ನಡ್ತಾವ, ಅದ್ರ ಮೇಲೆ ಚೆನ್ನಾಗಿರೋ ಗಿಡ ನಡ್ತಾವ. ಫಲವತ್ತಾದಂಥ ನೀವು ಯಾವ ಹಣ್ಣಿನ ಗಿಡ ಹಚ್ಚಿದ್ರಿ ಅಂದ್ರೆ ಫಲವತ್ತಾದಂಥ ಗಿಡ ಹತ್ತವ. ಅದಕ್ಕೆ ಬಸವಣ್ಣ ಹೇಳಿದ, ಗದಿ ಕಟ್ಬಿಡ್ರಿ ಅದ್ರ ಮೇಲೆ ಅಂತ ಹೇಳಿ. ಇದೇ ಮಾತನ್ನು ಈಗ ನಮ್ಮ ಕನೇರ ಸ್ವಾಮಿಗಳು ಹೇಳ್ತಾರೆ, ಕನೇರ ಸ್ವಾಮಿಗಳು ಹೇಳ್ತಾರೆ. ಹಾಗೆ ಆ ಪದ್ಧತಿಗಳನ್ನ ಅಳವಡಿಸುವಂಥದ್ದು ಕೆಲಸವನ್ನು ಮಾಡುವಂಥದ್ದಕ್ಕೆ ನಾವು ಮುಂದಾಗಿ ಎಲ್ಲಿ ಈ ಕೊಂಡೆ ಬಿಚ್ಚೋಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚು ಆಲೋಚನೆ ಮಾಡಿ ಅದನ್ನು ಹೇಗೆ ಜೋಡಿಸ್ಬೇಕು ಅನ್ನೋದನ್ನ ಅದಕ್ಕೆ ಸರ್ಕಾರಗಳು ಕೈ ಕೊಡಿಸ್ಬೇಕು, ಜನರು ಕೈ ಕೊಡಿಸ್ಬೇಕು. ಅದರ ಜೊತೆಗೆ ಸಾಮಾಜಿಕ ಚಿಂತನೆಗೆ ಒಳಗಾಗ್ತಕ್ಕಂಥ ಇಂಥ ಸಂಘ ಸಂಸ್ಥೆಗಳು ಕೂಡ ಬಹಳಷ್ಟು ಅದಕ್ಕೆ ಮುಂದಾಳತ್ವ ವಹಿಸ್ಬೇಕು. ಸಿದ್ದೇಶ್ವರ ಅಪ್ಪಗಳು ಹೇಳ್ತಿದ್ರು, ಮಾತುಗೊಮ್ಮೆ ಹೇಳ್ತಿದ್ರು. ನಾನು ಇಲ್ಲಿ ದಾವಣಗೆರೆಯಲ್ಲಿ ಮಾಡಿದಂಥ ಭಾಷಣ ನೆನಪಿದೆ ನನಗೆ. ದಾವಣಗೆರೆ ನಿಮ್ಮ ಶಿಕ್ಷಣ ಸಂಸ್ಥೆ ಕರೆಸಿತ್ತು, ನಾನು ಬಂದಿದ್ದೆ. ಅವ್ರು ಏನು ಹೇಳಿದ್ರಂದ್ರೆ, ನೀವು ಹೊಲದಾಗಿದ್ದಂಥ ಮೊದಲ ಬಿತ್ತುಕ್ಕಿಂತ ಮೊದಲು ಹೆಂಗೆ ಕಸ ತೆಗಿತೀರಪ್ಪ, ಆ ಕಸವನ್ನು ತೆಗಿಬೇಕು. ಕಸವನ್ನು ತೆಗೆದು ಹೊಲವನ್ನು ಹದವಾಗಿ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕಿ, ಹೆಂಡಿ ಗೊಬ್ಬರ, ಸಗಣಿ ಗೊಬ್ಬರವನ್ನು ಹಾಕಿ ಸ್ವಚ್ಛಾಗಿಟ್ಟು ಮಳೆರಾಯನ ಕಾದು, ಮಳೆರಾಯ ಬಂದ ತಕ್ಷಣ ಅದಕ್ಕೆ ಮಿತಿ ತಕ್ಕಂತೆ ಬಿತ್ತಿದರೆ ನಿಮಗೆ ಏನಪ್ಪಾ ಅಂತಂದ್ರೆ ಅದು ಬಂಗಾರವನ್ನು ಕೊಡುತ್ತೆ ಅನ್ನುವಂಥ ಮಾತನ್ನ ಶ್ರೀಗಳು ಹೇಳಿದಂಥ ಮಾತು ಇವತ್ತು ನೆನಪಿದೆ. ಆ ಕೆಲಸ ನಮ್ಮಿಂದ ಆಗ್ಬೇಕು, ಆ ಕೆಲಸ ನಮ್ಮಿಂದ ಆಗ್ಬೇಕು. ಅದಕ್ಕೆ ಬಹಳಷ್ಟು ಆಲೋಚನೆಗೆ ಈಗ ಹೇಳಿದ್ರು, ತಾಪಮಾನ ಇವತ್ತು 41 ದಿವಸ 46 ಡಿಗ್ರಿ ಸೆಂಟಿಗ್ರೇಡ್ ಮಧ್ಯೆ ಒಂದು ತಾಸು 46 ಡಿಗ್ರಿ ಸೆಂಟಿಗ್ರೇಡ್ ಇತ್ತು. ತಾಳಿಕೋಟಿ 46.5 ಆಗಿತ್ತು.
ತಾಪಮಾನ ನಾನು ಸಣ್ಣವಿದ್ದಾಗ 36, 37, 38 ಲಾಸ್ಟ್. 38 ಬಂದರೆ ಮಳೆ ಆಗ್ಬಿಡೋದು. ಈಗ 10 ಡಿಗ್ರಿ ಸೆಂಟಿಗ್ರೇಡ್ ಹೆಚ್ಚಾಯ್ತು. 35-40 ವರ್ಷದಲ್ಲಿ 10 ಡಿಗ್ರಿ ಸೆಂಟಿಗ್ರೇಡ್ ಹೆಚ್ಚಾಯ್ತು. ಇವತ್ತು ಗ್ರೀನ್ ಕವರ್ ಅಂತಾರೆ ಅವ್ರು ಹೇಳ್ತಾರೆ. ಅಂದ್ರೆ ಗಿಡಗಂಟಿಗಳು ಕಡಿಮೆ ಆಗಿದಾವೆ. ಗಿಡಗಂಟಿಗಳು ಕಡಿಮೆ ಆಗಿದಾವೆ. ನಮಗೆ ಮಳೆಯನ್ನ ಕೊಡುವಂತ, ಮಳೆಯನ್ನ ಆಕರ್ಷಣೆ ಮಾಡ್ತಕ್ಕಂಥ ಗಿಡಗಂಟಿಗಳು ಕಡಿಮೆ ಆಗಿದಾವೆ. ಆಕರ್ಷಣೆ ಗುರುತರವಾದಂಥ ಶಕ್ತಿ ಇರುವುದೇ ಅವಕ್ಕೆ. ಮಳೆರಾಯನ ಕರೆಯುವಂಥ ಶಕ್ತಿ ಇರುವುದೇ ಆ ಗಿಡಗಳಿಗೆ. ಅದಕ್ಕೆ ಯಾವ ಗಿಡಗಳನ್ನ ಹಚ್ಚಬೇಕು, ಯಾವ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಗಿಡಗಳದಾವ, ಅದರ ಬಗ್ಗೆ ಕೂಡ ಸಾಕಷ್ಟು ಹೇಳ್ತಾರೆ ಸೈಂಟಿಸ್ಟ್ ಹೇಳ್ತಾರೆ.
ನಂತರ ಮಾತನಾಡಿದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ನಮ್ಮ ಬದುಕು ಬದಲಾಗಬೇಕಾದರೆ ಹಿಂದಿನ ಕೃಷಿ ಪುನರಾರಂಭವಾಗಬೇಕಿದೆ. ಮಣ್ಣು ಬಳಕೆಯಿಂದ ಮಣ್ಣು ತನ್ನ ಶಕ್ತಿಯನ್ನ ಕಳೆದುಕೊಂಡಿದೆ. ಎತ್ತುಗಳನ್ನ ಬಳಸಿ ಕೃಷಿ ಮಾಡಿದ್ರೆ ಭೂಮಿ ಹಾಗೂ ಮನುಷ್ಯ ಇಬ್ಬರಿಗೂ ಒಳ್ಳೆಯ ಆಹಾರ, ರೋಗ ರುಜಿನಗಳಿಲ್ಲದ ದೂರವಿರಬಹುದು. ಸಮಗ್ರ ಕೃಷಿ ಮಾಡುವವರಿಗೆ ಎತ್ತುಗಳು ಅತ್ಯಂತ ಮುಖ್ಯವಾಗಿದೆ. ಈಗಿನ ಕೃಷಿ ಪದ್ಧತಿ ಬದಲಾಗಿ ಪಾರಂಪರಿಕ ಕೃಷಿ ಪದ್ಧತಿಯನ್ನು ತರಬೇಕು ಅಂದಾಗ ರೈತರ ಬಾಳು ಹಸನಾಗುತ್ತಿದೆ ಅಂತ ಹೇಳಿದ್ರು.
ಅಂದ್ರೆ ಹಾಕ್ತಿದ್ವಿ, ಇದನ್ನ ಕಟ್ತಿದ್ವಿ, ತೆಂಗಿನ ಗರಿ, ಮಾವಿನ ತೋರು. ಈಗೇನೈತಿ, ಆ ಪೆಂಡಾಲನ್ನು ಕರೆದು ಪೆಂಡಾಲ್. ಇದು ವಾಪಸ್ ಬರಬೇಕು. ನಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ತರಬೇಕು. ಇದಕ್ಕೆ ನಮ್ಮ ಯುವಕರು ತಯಾರಾಗಬೇಕು, ಗಮನದಲ್ಲಿ ಇಟ್ಕೊಳ್ಳಿ. ನಾನು ಕೇಳಿ, ನಾನು ನಿಮ್ಗೆ ಹೇಳಿದ ಎರಡು, ಒಂದು ಮೆಕ್ಕೆಜೋಳ, ಒಂದು ಕಬ್ಬು. ಈ ಪೆಟ್ರೋಲ್ ಐತಲ್ಲ, ನಮ್ಮ ಗಾಡಿ ಎಲ್ಲ ಪೆಟ್ರೋಲ್ ಐತಲ್ಲ. ಪ್ರತಿಯೊಬ್ಬರು ಮನೆ ಮೋಟ್ರ್ ಬೇಕು. ಎಷ್ಟು ಮಂದಿ ಕೈ ಕೈ ಎತ್ತರು? ನಮ್ಗೆ ಎಷ್ಟು ಮನೆ ಮೋಟ್ರ್ ಬೇಕಿಲ್ಲ? ಸುಮ್ಮನೆ ಕೈ ಎತ್ತರಿ ಸರ್, ಏನಾಗಲ್ಲ, ಎತ್ತರಿ. ಅದೊಂದು ಮೊಬೈಲ್ ಕೊಡಿ, ಹೌದಲ್ಲ? ಒಂದು ಮೋಟ್ರ್ ಬೇಕು, ಒಂದು ಮೊಬೈಲ್.
ಇದೇ ವೇಳೆ ಅಭಿ ಫೌಂಡೇಶನ್ ಅಧ್ಯಕ್ಷರಾದ ಎಸ್ಎಸ್ ಪಾಟೀಲ್, ಮಲ್ಲಿಕಾರ್ಜುನ್ ಸಿದರೆಡ್ಡಿ, ಶರಣು ಬಿರಾದರ, ಶ್ರೀಶೈಲ್ ದೊಡಮನಿ, ನೀಲಕಂಠರಾವ್ ನಾಡಗೌಡ, ಆರ್ಎಸ್ ಪಾಟೀಲ ಆಗಸಬಾಳ, ಕೃಷಿ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ ತರನಾಳ ಸೇರಿದಂತೆ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.